ಇದರಲ್ಲೇ ನಾನು ಫಸ್ಟಿಗೆ ನಾನು ಐದು ಪದಗಳನ್ನು ತೋರಿಸೋದನ್ನಲ್ಲ, ಅದನ್ನು ಈಸಿಯಾಗಿ ಬರೀಬಹುದು. ಓಕೆ, ಅಷ್ಟು ದೊಡ್ಡ ಪದನ ನೀವು ಇಷ್ಟು ಸಣ್ಣ ವಿಷಯದಿಂದ ಬರಿತೀರಿ ಅಂತ ಹೇಳಿದ್ರೆ ಅದು ಅದ್ಭುತನೇ ಅಲ್ವಾ? ಓಕೆ, ನಾವು let's see. ಈಗ ನೋಡಿ, ಈಗ ನಾನು ಹೇಳಿದ್ನಲ್ಲ, ನಮಗೆ ಇದು ಬೇಡ, ನಮಗೆ ಬೇಕಾಗಿರೋದೇನು ಇದು. ಈಗ ನಾವು ಪದಗಳನ್ನ ಬಿಡಿಸೋದಾದ್ರೆ, ಈಗ ನಾನು ಹೇಳಿದೆ ಇದು ಕಂಪ್ಲೀಟ್ ಆಗಿ ಬೇಡ ಅಂತ ಹೇಳಿದೆ ನಾನು, ಬಟ್ ಅದರಲ್ಲಿ ಕೆಲವುದನ್ನ ನಾವು ಇಟ್ಕೋಬೇಕು. ಸೊ ಇದು ಇ ಎ ಐ ಆ ಯು ಇದನ್ನ ಇಟ್ಕೊಳ್ಳೇಬೇಕು ನಾವು. ಓಕೆ, ಸೊ ಈಗ ನೀವು ತುಂಬಾ ಜನ ನೋಡ್ತಾ ಇದ್ರೆ ಓ ಅಂತ ಬಂದಿದೆಯಲ್ವಾ? ಈಗ ಇಲ್ಲಿ ನೋಡಿ, ಇಂಗ್ಲಿಷ್ ಅಲ್ಲಿ ಈ ಓ ಅಂತಿದೆ, ಇದು ಓ ಅಂತ ಬರಿತೀವಿ ನಾವು. ಬಟ್ ಇದನ್ನ ಉಚ್ಚಾರಣೆ ಮಾಡ್ಬೇಕಾದ್ರೆ ಏನ್ ಗೊತ್ತಾ, ಆ ಆಕ್ಸ್ ಅಂತ ಒಂದು ಪದ ಇದೆ. ಆಕ್ಸ್ ಅಂದ್ರೆ ಗೂಳಿ, ಅದಕ್ಕೆ ಇದು ಆಕ್ಸ್ ಅಂತ ಹೇಳ್ತೀವಿ. ಆ ಓ ಅಂತ ಹೇಳಲ್ಲ, ಓಕ್ಸ್ ಅಂತ ಹೇಳಲ್ಲ, ox, ox, octopus, okay, orange. Okay, so ಕೆಲವು ಪದಗಳು ಆ ಎ. ಈಗ ನಾವು ಈ ಅಕ್ಷರನ ಹೇಳಿದ್ನಲ್ಲ, ಇದನ್ನು ಆಪಲ್, ಇದನ್ನು ತೋರಿಸ್ತೀನಿ ಒಂದು ನಿಮಿಷ. ಹ್ಮ್ ಇಲ್ಲಿ ನೋಡಿ, ಇಲ್ಲಿ ಏನಿದೆ ಶಬ್ದ? ಎ ಅಂತಿಲ್ಲ, ಆ ಅಂತಿದೆ, ರೈಟ್? ಆಪಲ್, ಆಪಲ್. ಇಲ್ಲಿ ಆಪಲ್ ಅಂತಿದೆ, ಆದ್ರೆ ನಾವು ಹೇಳ್ತಾ ಬಂದಿರೋ ಶಬ್ದ ಏನು? ಎ ಎ ಎ ಎ ಎ ಅಂತ ಹೇಳಿದ್ವಿ. ಅದು ಆ ಶಬ್ದ ಏನು? ಆ ಆ ಅಂತ ಹೇಳ್ಬೇಕು ಅದನ್ನ. ಓಕೆ, ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಇ ಅಂತಿದೆ, ಆದ್ರೆ ಇದರ ಉಚ್ಚಾರಣೆ ಏನು? ಎ. ಓಕೆ, ಎ, ಇಲ್ಲಿ ಎ, ಇಲ್ಲಿ ಇ ಇದೆ, ಇದರ ಉಚ್ಚಾರಣೆ ಏನು? ಎ. ಓಕೆ, ನೆಕ್ಸ್ಟ್ ಆಮೇಲೆ ಇಲ್ಲಿ I.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ A B C D ಮಾತ್ರ ಗೊತ್ತು, ಅಥವಾ A B C D ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ A B C D ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದೆ, ಐ ಇದರ ಉಚ್ಚಾರಣೆ ಏನು? ಇ. ನೋಡಿ, if, E, E, E. So A ಅಂತ ಅಕ್ಷರ ಬಂದಾಗ ಆ ಅಂತ ಹೇಳ್ಬೇಕು, ಇ ಅಂತ ಅಕ್ಷರ ಬಂದಾಗ ಎ ಅಂತ ಹೇಳ್ಬೇಕು, ಐ ಅಂತ ಅಕ್ಷರ ಬಂದಾಗ ಇ ಅಂತ ಹೇಳ್ಬೇಕು. ಆಮೇಲೆ ಇಲ್ಲಿದೆ ನೋಡಿ ಓ, ಓ, ಓ ಅಂತ ಅಕ್ಷರ ಇದೆ. ಇದಕ್ಕೆ ನಾವೇನ್ ಹೇಳ್ತೀವಿ? ಆ, ಆ, ಆಕ್ಸ್, ಆರೆಂಜ್, ಆಕ್ಟೋಪಸ್. ಓಕೆ, ಇನ್ನು ಯು ಅಂತ ಬಂದಾಗ ಅ ಅಂತ ಹೇಳ್ಬೇಕು. ಅದು ತೋರಿಸ್ತೀನಿ ನಾನು ನೋಡಿ. ಈಗ ಇಲ್ಲೇನಿದೆ ನೋಡಿ, ಎ ನೋಡಿದ್ವಿ, ಎ ಉಚ್ಚಾರಣೆ ಏನು? ಆ. ಐ ಉಚ್ಚಾರಣೆ ಏನು? ಇ. ಇ ಉಚ್ಚಾರಣೆ ಏನು? ಎ. ಓ ಉಚ್ಚಾರಣೆ ಏನು? ಆ. ಹಾಗೆ ಯು ಉಚ್ಚಾರಣೆ ನೋಡಿ ಇಲ್ಲಿ, ಯು ಉಚ್ಚಾರಣೆ ಏನಾಗುತ್ತೆ? ಅಂಕಲ್, ಅಂಕಲ್ ಅಂತ ಹೇಳ್ತೀವಿ, ಯುಂಕಲ್ ಅಂತ ಹೇಳಲ್ಲ, ಅಂಕಲ್. ಹಾಗೆ ಅ ಅಂಬ್ರೆಲಾ, ಅ ಅಲ್ಟ್ರಾ. ಸೊ you ನಾವು ಆ ಅಂತ ಹೇಳ್ತೀವಿ. ಓಕೆ, you ನ ಆ ಅಂತ ಹೇಳ್ತೀವಿ, ಏನ ಏನ್ ಹೇಳ್ತೀವಿ? ಆ ಅಂತ ಹೇಳ್ಬೇಕು. ಇ ನ ನಾವು ಎ ಅಂತ ಹೇಳ್ತೀವಿ, ಐ ನ ನಾವು ಇ ಅಂತ ಹೇಳ್ತೀವಿ, ಓ ನ ನಾವು ಆ ಅಂತ ಹೇಳ್ತೀವಿ. ಆ ಪದದಲ್ಲಿ ಏನ್ ಬರುತ್ತೆ ಉಚ್ಚಾರಣೆ ನೋಡಿ, ಪದದಲ್ಲಿ ಏನ್ ಬರುತ್ತೆ ಅದೇ ಉಚ್ಚಾರಣೆನೇ ಹೇಳ್ಬೇಕು ನಾವು. ಅಂದ್ರೆ ಅಕ್ಷರಮಾಲೆನೇ ನಾವು ಚೇಂಜ್ ಮಾಡ್ಬೇಕೀಗ. ಇಂಗ್ಲಿಷ್ ಅಲ್ಲಿ ಎ ಬಿ ಸಿ ಡಿ ಅಂತ ಹೇಳ್ತಾ ಇದ್ದಿದ್ದನ್ನ ಹೇಗ್ ಚೇಂಜ್ ಮಾಡ್ಬೇಕೀಗ? ಎ ಬಿ ಸಿ ಡಿ ಅಂತ ಹೇಳ್ತಾ ಇದ್ದಿದ್ದನ್ನ ನಾವು, ನಾನು ಯಾವಾಗ್ಲೇ ಹೇಳ್ದಂಗೆ ನಾವಿನ್ಮೇಲೆ ಏನ್ ಹೇಳ್ಬೇಕು? ಆ, ಬ, ಕ, ಡ, ಎ, ಗ, ಹ, ಇ, ಜ, ಕ್, ಲ್, ಮ್, ನ್, ಆ, ಆ, ಕ್ವ, ರ್, ಸ್, ಟ್, ಅ, ವ, ವ, ಕ್ಸ್, ಯ, ಡ್. ಇದು ಝೆಡ್ ಅಲ್ಲ, ಝೆಡ್ ಆಗ್ಬೇಕಿದು, ಝ, ಝ ಆಗ್ಬೇಕು. ಓಕೆ, ಅರ್ಥ ಆಯ್ತಲ್ವ ಎಲ್ರಿಗೂ? ಇದು ಏನು ಅಂತ ಹೇಳಿದ್ರೆ ಬೇಸಿಕ್ ಆಗಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈಗ ಸಿಂಪಲ್ ಆಗಿ ನಾವು ಇದನ್ನ ಹೇಳ್ಬೇಕಂದ್ರೆ, ನಾನು ಹೇಳ್ದಲ್ಲ ಈ A E I O U ಅದನ್ನು ಇಟ್ಕೋಬೇಕು, ಬೇಕಾಗುತ್ತೆ, ಬಟ್ ಈಗ ಸದ್ಯಕ್ಕೆ ಬೇಡ. ಈಗ ನೋಡಿ, ಈಗ ನಾವು ಪದನ ಬಿಡಿಸೋಣ ಇದನ್ನ. ಈಗ ಇಲ್ಲಿ ಪದಗಳಿದೆಯಲ್ವಾ, ಆಪಲ್, ಬ್ಯಾಟ್, ಕ್ಯಾಟ್, ಡಾಗ್, ಇದು ಹೇಗೆ ಈ ಸೌಂಡ್ ಹೇಗೆ ಬರುತ್ತೆ ಅನ್ನೋದನ್ನ ನಾವು ಬಿಡಿಸೋಣ.
ಈಗ ನೋಡಿ, ಅಲ್ಲಿ ಏನಿದೆ, ಇಲ್ಲಿ ಏನಿದೆ, ಈ ಅಕ್ಷರಗಳೇನಿದೆ, ಈ ಅಕ್ಷರಗಳನ್ನ ಇಲ್ಲಿ ಹಾಕ್ಬೇಕು ನೀವು. ಈ ಅಕ್ಷರಗಳ ಉಚ್ಚಾರಣೆ ತಾನೇ ಇದು, ಇದು ಇದನ್ನ ನಾವು ಇಲ್ಲಿ ಹಾಕ್ಬೇಕು. ಓಕೆ, ಯಾಕೆ ಅಂತ ಹೇಳಿದ್ರೆ, ಯಾಕೆ ಹೇಳಿ? Because ಇದೇ ನಮಗೆ ಪದದಲ್ಲಿ ಬರೋದು. ಎ ಬಿ ಸಿ ಡಿ ಅಂತ ಏನ್ ಹೇಳ್ತಿದ್ವಿ ಅದು ಸ್ಪೆಲ್ಲಿಂಗ್ ಅಷ್ಟೇ, ಅದು ಹೆಸರುಗಳು, ಇದು ಸರಿಯಾದ ಉಚ್ಚಾರಣೆ. ಓಕೆ, ಸೊ ಇಲ್ಲಿ ಏನಿದೆ ಇದನ್ನೇ ಹಾಕೊಳ್ಳಿ. ಓಕೆ, ಸೊ ಇಲ್ಲಿ ಫಸ್ಟ್ ಏನಿದೆ, ಅಕ್ಷರ ಏನಿದೆ ಹೇಳಿ? ಎ ಇದೆ ಅಲ್ವಾ? ಎ, ಎಗೆ ಏನಿದೆ ಇಲ್ಲಿ? ಆ. ಆಮೇಲೆ ಏನಿದೆ? ಪಿ ಇದೆ. ಪಿ ಗೆ ಉಚ್ಚಾರಣೆ ಏನು? ಪ. ಆಮೇಲೆ ಇನ್ನೊಂದು ಪ ಇದೆ ಅಲ್ವಾ? ಸೊ ಎಲ್, ಎಲ್ಲೆಲ್ಲಿದೆ? ಎಲ್. ಎಲ್. ಸೊ ಈ ಸೈಲೆಂಟ್ ಅಂತ ಹೇಳಿದೀನಿ, ಈ ಕೊನೆಯಲ್ಲಿ ಬಂದಾಗ ಸೈಲೆಂಟ್ ಆಗಿರುತ್ತೆ. ಸೊ ಈಗ ಏನ್ ಬಂತು ನಿಮಗೆ? ಇವೆರಡು ಇವೆಲ್ಲದನ್ನು ಕೂಡಿಸ್ಬೋದು, ಅವಾಗ ನಿಮಗೆ ಕರೆಕ್ಟ್ ಆಗೇ ಬರುತ್ತೆ. ಸೊ ಇದನ್ನು ಕೂಡಿಸಿ ಆ ಪ ಪ ಲ್, ಆಪಲ್. ಓಕೆ, ಅರ್ಥ ಆಯ್ತಲ್ವಾ? ಆ ಪ ಪ ಲ್, ಆಪಲ್. ಹಾಗೆ ಇದಕ್ಕೇನಿದೆ? ಈ ಬಿ ಅಂತ ಇದೆಯಲ್ಲ, ಬಿಗೇನು? ಬ, ರೈಟ್. ಆಮೇಲೆ ಎಗೇನು? ಆ ಅಲ್ವಾ? ಟಿಗೇನು? ಟ. ಇವಾಗ ಇದೇನಾಗುತ್ತೆ, ಇದನ್ನು ಓದಕ್ಕೆ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ. ಓಕೆ, ಕನ್ನಡದಲ್ಲಿ ನಾವು ಎ ಈ ಆ ಕೆಳಗಡೆ ಆ ಕೆಳಗಡೆ ಒತ್ತು ಒತ್ತಕ್ಷರ ಕೊಡೋದೇ ತಪ್ಪು. ಇದು ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಡಿರೋದು. ಆ ಅನ್ನೋ ಶಬ್ದಕ್ಕೆ ಕನ್ನಡದಲ್ಲಿ ಅಕ್ಷರ ಇಲ್ಲ, ಹಾಗಾಗಿ ಆ ಅಂತ ಇದನ್ನೇ ನಾವು ಮಾಡ್ಕೊಂಡಿದ್ವಿ. ಓಕೆ, ಸೊ ಈಗ ಬ ಆ ಏನಾಗುತ್ತೆ? ಬ ಪ್ಲಸ್ ಆ ಏನಾಗುತ್ತೆ ನಿಮ್ಗದು? ಬ್ಯಾ, ರೈಟ್? ಬ ಪ್ಲಸ್ ಆ ಇವೆರಡನ್ನು ಕೂಡಿಸಿದಾಗ ಏನಾಗುತ್ತೆ ನಿಮ್ಗೆ? ಬ್ಯಾ ಅಂತ ಸೌಂಡ್ ಬರುತ್ತೆ. ಇನ್ನು ಉಳಿದಿದ್ದು ಯಾವುದು? ಟ, ಬ್ಯಾಟ್ ಅಲ್ವಾ? ಹಾಗೆ ಇದು ಇದರ ಉಚ್ಚಾರಣೆ ಏನು? ಕ ಕ ಆ, ಇದೇನು? ಟ. ಇವಾಗ ಇದೇನಾಗುತ್ತೆ?
ಇದನ್ನು ಕೂಡಿಸಿದಾಗ ಏನಾಗುತ್ತೆ? ಕ ಪ್ಲಸ್ ಆ ಏನಾಗುತ್ತೆ? ಕಾ ಗುಣಿತ ಕ ಪ್ಲಸ್ ಆ. ಇಲ್ಲಿ ನೋಡಿ, ಕ ಪ್ಲಸ್ ಆ ಇದೇನಾಗುತ್ತೆ? ಕಾ. ಕೆಳಗಡೆ ಒಂದು ಒತ್ತು ಕೊಡಿ, ಅವಾಗ ಏನಾಗುತ್ತೆ? ಇದು ನಿಮಗೆ ಕ್ಯಾಟ್. ಓಕೆ, ಅಕ್ಷರಗಳು ಅದೇನೆ, ಶಬ್ದಗಳು ಅದೇನೆ ಬಳಸ್ತಾ ಇರೋದು ನಾವು, ಕ್ಯಾಟ್. ಓಕೆ, ನೆಕ್ಸ್ಟ್ ನೋಡಿ, ಡ ಇದೆ ಹೀಗೆ ಡ, ರೈಟ್? ಡಿ ಅಕ್ಷರ ಏನಿದೆ ಇಲ್ಲಿ ನೋಡಿ, ಡ, ಓ, ಆ, ಆ, ಇದೇನಿದು? ಜಿ ಏನ್ ಬಂತಿಲ್ಲಿ? ಗ. ಇವಿ ಇವೆರಡನ್ನು ಕೂಡಿಸಿ, ಮೂರು ಅಕ್ಷರಗಳನ್ನು ಕೂಡಿಸಿ ಏನಾಗುತ್ತೆ ಇದು? ಡಾಗ್ ಅಂತ ಆಗುತ್ತೆ. ಓಕೆ, ಈ ಅಕ್ಷರಗಳನ್ನ ಬಿಡಿಸ್ಬೇಕು ನಾವು. ನಾನು ಇಲ್ಲಿ ನೋಡಿ ಗ್ಯಾಪ್ ಕೊಟ್ಟಿದ್ದೀನಿ, ರೈಟ್? ಅದನ್ನು ಸ್ಪಷ್ಟವಾಗಿ ಮುಂದಿನ ಕ್ಲಾಸಲ್ಲಿ ಗೊತ್ತಾಗುತ್ತೆ ನಿಮಗೆ ಹೆಂಗ್ ಬಿಡಿಸ್ಬೇಕು, ಹೆಂಗ್ ಕೂಡಿಸ್ಬೇಕು ಅಂತ. ಇದನ್ನು ಜಸ್ಟ್ ನಾನು ನಿಮಗೊಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಓಕೆ, ಸೊ ಇಲ್ಲಿ ನೋಡಿ ಎಗ್, ಇದು ಇ, ಇ ಇದೆಯಲ್ವಾ, ಇ ಎ ಜಿ ಗ ಗ. ಸೊ ಡಬಲ್ ಜಿ ಅಂದ್ರೆ ಎಗ್ಗ ಅಂತ ಹೇಳಲ್ಲ, egg. So single G pronounce ಆಗುತ್ತೆ ಅಷ್ಟೇ, ಇನ್ನೊಂದು ಜಿ ಸೈಲೆಂಟ್ ಆಗಿರುತ್ತೆ. ಓಕೆ, ರೈಟ್, ಓಕೆ, ಅರ್ಥ ಆಯ್ತಲ್ವಾ? ಏನಾದ್ರೂ ಡೌಟ್ ಇದೆಯಾ? ಯಾರಾದ್ರೂ ಏನಾದ್ರು ಡೌಟ್ ಇದೆಯಾ? ಜಸ್ಟ್ ನಿಮಗೆ ವಿಷಯ ಗೊತ್ತಾಯ್ತಲ್ವಾ? ಈಗ ಇದನ್ನೇ ನಾನು ನಿಮಗೆ ಕೊನೆಗೆ ಹೇಳಿದ್ನಲ್ಲ, ಲಾಸ್ಟಿಗೆ ನಾವು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಇದಿದೆಯಲ್ವಾ, ಇದನ್ನ ನೀವು ಬಿಡಿಸ್ಕೊಳ್ಳಿ. ಹೇಗೆ ಬಿಡಿಸೋದು? ನಾನು ನಾನು ಅಕ್ಷರಗಳು ಕೊಟ್ಟಿದ್ದೀನಲ್ವಾ, ಆ ಅಕ್ಷರಗಳಿಂದ ನೀವು ಇದನ್ನ ಬಿಡಿಸ್ಕೊಂಡ್ರೆ ಇದು ಸಿಂಪಲ್ ಆಗಿ ನಾನು ಒಂದು ತೋರಿಸ್ತೀನಿ, ಟೈಮ್ ಆಯ್ತು, ಒಂದೇ ಒಂದು ತೋರಿಸ್ತೀನಿ, ಬಿಡಿಸ್ಬಿಟ್ಟು ನಾನು ನಿಮಗೆ. ಓಕೆ, ಇನ್ಕಾಂಪ್ರಿಹೆನ್ಸಿಬಿಲಿಟಿ. ಓಕೆ, ಸೊ ಇಷ್ಟು ದೊಡ್ಡ ಇಷ್ಟು ದೊಡ್ಡ ಪದ, ಒಂದು ಪದ ಅಲ್ವಾ? ಸೊ ಇದನ್ನ ನಾನು ನಾನು ನಿಮಗೆ ಹೇಳಿದ್ದು ಆ ಉಚ್ಚಾರಣೆ ಏನಿದೆ, ಅಕ್ಷರಗಳ ಉಚ್ಚಾರಣೆ, ಅದನ್ನೇ ಇಲ್ಲಿ ಹಾಕೋಣ.
ಓಕೆ, ಸೊ ಅದನ್ನೇ ಹಾಕ್ಬಿಟ್ಟು ಇದನ್ನ ಸಿಂಪಲ್ ಆಗಿ ನಾನು ತೋರಿಸ್ತೀನಿ ನಿಮಗೆ. ಓಕೆ, ಸೊ ಈಗ ನಾನೇನ್ ಹೇಳಿದ್ದೆ? ಇ ಅಲ್ವಾ? ಎನ್ಗೆ ಏನ್ ಹೇಳಿದ್ದೆ? ಹ್ಮ್. ಬೇಕಾದ್ರೆ ಆ ಕಡೆ ಹೋಗ್ಬಿಟ್ಟು ಬರೋಣ ಆಮೇಲೆ. ಸಿಗೇನು? ಕ. ಓಗೇನು? ಆ. ಎಂಗೇನು? ಹ್ಮ್. ಪಿಗೇನು? ಪ. ಆರ್ಗೇನು? ರ. ಇಗೇನು? ಎ. ಹೆಚ್ಗೇನು ಹೇಳಿದೆ ನಾನು? ಹ ಅಂತ ಹೇಳ್ಬೇಕು, ರೈಟ್? ಈಗೇನು? Again A. ಎನ್ಗೇನು? ಹ್ಮ್. ಎಸ್ಗೇನು? ಸ. ಈಗೇನು? ಐಗೇನು? ಇ. ಬಿಗೇನು? ಬ. ಇ. ಎಲ್. ಲ. ಹಾ, ವೈ ಬಂದಿದೆ. ಇಂಗ್ಲಿಷ್ ಅಲ್ಲಿ ಒಂದೊಂದು ವಿಷಯಗಳು ತಿಳ್ಕೊಳ್ತಾ ಹೋಗ್ಬೇಕು. ಇಂಗ್ಲಿಷ್ ಅಲ್ಲಿ ವೈ ಬಂದ್ರೆ ಕೊನೆಯಲ್ಲಿ ಒಂದು ಇ ಆಗುತ್ತೆ ಅಥವಾ ಐ ಆಗುತ್ತೆ. ಸೊ ಇಲ್ಲಿ ನಾವು ಇದನ್ನ ಇ ಅಂತ ತಗೊಳ್ಳೋಣ. ಓಕೆ, ಸೊ ಇ. ಇವಾಗ ಇದನ್ನ ಕೂಡಿಸ್ ನೋಡಿ. ಕನ್ನಡ ಸ್ಪಷ್ಟವಾಗಿ ನಿಮ್ಗೆ ಓದ್ಲಿಕ್ಕೆ ಬರುತ್ತೆ ತಾನೆ? ಕನ್ನಡದಲ್ಲಿ ಇದನ್ನ ಕೂಡಿಸ್ ನೋಡಿ. ಕನ್ನಡದಲ್ಲಿ ಕೂಡಿಸಿದಾಗ ಏನ್ ಬರುತ್ತೆ? ಸಿಂಪಲ್ ಆಗಿ ನೋಡಿ. First in. Okay, so in ನಾವೇನ್ ಬರ್ಕೊಳ್ಳೋಣ? ಇನ್. ಆಮೇಲೆ ಕ ಆಮ್, ಕ ಆ, ಕಾಮ್, ಕಾಮ್, ಇನ್ ಕಾಮ್ ಆಯ್ತಾ? ಆಮೇಲೆ ಪ ರ, ಪ ರ ಎ, ಪ ರ ಎ. ಇದು ಅರ್ಥ ಇಲ್ಲಿ ಓದ್ಕೊಟ್ಬಿಡೋಣ. ಎ ಇದೆಯಲ್ವಾ, ಏನ ನಾವು ಇಲ್ಲಿ ಹಾಕೊಳ್ಳೋಣ. ಅವಾಗ ಏನಾಯ್ತು? ಪ್ರೇ, ಇನ್ ಕಾಮ್ ಪ್ರೇ ಆಯ್ತಲ್ವಾ? ಇದು ಹ, ಹ ಎ ಹೇ, ಹ ಎ ಹೇ, ಇನ್ ಕಾಂಪ್ರೆ ಹೇ. ಆಮೇಲೆ ಹ್ಮ್ ಎನ್ ಬಂದಿದೆ ಇಲ್ಲಿ, ಹಾಗಾಗಿ ನಾವು ಸೊನ್ನೆ ಹಾಕೊಳ್ಳೋಣ. ಇನ್ ಕಾಂಪ್ರೆ ಹ್ಯಾನ್ ಹ್ಯಾನ್. ಸ ಇ, ಸ ಮತ್ತೆ ಇ ಏನಾಗುತ್ತೆ? C. B E B, L E ಲಿ, ಟ ಇ ಟಿ. ಇವಾಗ ಓದ್ರಿ ಇದನ್ನ. ಇನ್ ಕಾಂ ಪ್ರೆ ಹನ್ ಸಿ ಬಿ ಲಿ ಟಿ, ಇನ್ಕಾಂಪ್ರಿಹೆನ್ಸಿಬಿಲಿಟಿ, ಇನ್ಕಾಂಪ್ರಿಹೆನ್ಸಿಬಿಲಿಟಿ.
ಗೊತ್ತಾಗ್ತಿದ್ಯಾ? ಓಕೆ, ಇಷ್ಟೇ ಇರೋದು. ಅಂದ್ರೆ ಫಸ್ಟ್ ವಿಷಯ ಇಷ್ಟೇ, ಫಸ್ಟ್ ನೀವು ತಿಳ್ಕೊಬೇಕಾಗಿರೋದು ಇಷ್ಟೇ. ಇದನ್ನ ಕರೆಕ್ಟ್ ಆಗಿ ತಿಳ್ಕೊಬಿಟ್ರೆ ಮಿಕ್ಕಿದೆಲ್ಲ ಸಿಂಪಲ್ ಆಗಿ ಅರ್ಥ ಆಗ್ತಾ ಹೋಗುತ್ತೆ. ಓಕೆ, ಸೊ ಇಷ್ಟೇ ಇರೋದು. ನಾನೀಗ ನಾನು ಬೇರೆ ಏನು ನಾನು ನಿಮಗೆ ಹೇಳ್ಕೊಟ್ಟಿಲ್ಲ. ಇಲ್ಲಿ ಒಂದು ವಿಷಯ ಅಷ್ಟೇ. ಇಂಗ್ಲಿಷ್ ಅಲ್ಲಿ ವೈ ಕೊನೆಗೆ ಬಂದ್ರೆ ಆ, ಅದರ ಶಬ್ದ ಐ ಆಗುತ್ತೆ, ಇಲ್ಲಾಂದ್ರೆ ವೈ ಆಗುತ್ತೆ, ಹಾ ಸಾರಿ ಇ ಆಗುತ್ತೆ ಅಥವಾ ವೈ ಆಗುತ್ತೆ. ಅದೇ ತರ ಎಲ್ಲಾ ಪದದಲ್ಲೂ ಬರ್ಬೇಕು ಅಂತಿಲ್ಲ. ಒಂದಷ್ಟು ಪದಗಳು ನಿಮಗೆ ಈಸಿಯಾಗಿ ಬರುತ್ತೆ. ಒಂದಷ್ಟು ಪದಗಳಲ್ಲಿ ಕೆಲವೊಂದು ಸಣ್ಣ ಸಣ್ಣ ವಿಷಯಗಳಲ್ಲಿ ಈ ತರ ರೂಲ್ಸ್ ಅಂತ ಇರುತ್ತೆ, ಇಂಗ್ಲಿಷ್ ಸ್ಪೆಲ್ಲಿಂಗ್ ರೂಲ್ಸ್ ಅಂತ ಇರುತ್ತೆ, ಅದನ್ನ ಫಾಲೋ ಮಾಡಬೇಕು. ಬಟ್ ಇಲ್ಲಿ ನೋಡಿ, ಇದು ಎಷ್ಟು ಇಪ್ಪತ್ತೊಂದು ಅಕ್ಷರಗಳು ಇರುವಂತಹ ಪದ, ಹತ್ತೊಂಬತ್ತು ಅಕ್ಷರ ಇದು. ಹತ್ತೊಂಬತ್ತು ಅಕ್ಷರದಲ್ಲಿ ಒಂದು ಅಕ್ಷರ ಮಾತ್ರ ಬೇರೆ ತರ ನಾವು ಹೇಳ್ಬೇಕಷ್ಟೇ. ಇನ್ನು ಹದಿನೆಂಟು ಅಕ್ಷರಗಳು ಇದನ್ನ ನಾವು ಏನು ಇದು ಮಾಡಿದ್ವಿ, ಉಚ್ಚಾರಣೆ ಮಾಡಿದ್ವಿ, ಅದೇ ತರನೇ ನಾವು ಉಚ್ಚಾರಣೆ ಮಾಡಬೇಕು. ಓಕೆ, ಸೊ ಇದಕ್ಕೆ ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ನಾವು ಈ ತರ ನಾವು ಅಕ್ಷರಗಳನ್ನು ಉಚ್ಚಾರಣೆ ಮಾಡ್ತೀವಲ್ವಾ, ಇದು ಇದು ಹೆಸರಷ್ಟೇ, ಇದು ಹೆಸರು, ಇದು ಇದರ ಉಚ್ಚಾರಣೆ. ಈ ಉಚ್ಚಾರಣೆಗೆ ನಾವು ಇದಕ್ಕೆ ನಾವು ಫೋನಿಕ್ಸ್ ಅಂತ ಹೇಳ್ತೀವಿ. ಓಕೆ, ಫೋನಿಕ್ಸ್, ಫೋನಿಕ್ ಸೌಂಡ್ಸ್. ಈ ಶಬ್ದಗಳೇನಿದೆ, ಪ್ರೊನೌನ್ಸಿಯೇಷನ್, ಪ್ರೊನೌನ್ಸಿಯೇಷನ್ ಅಂದ್ರೆ ಹೇಳಿದ್ರೆ ಪ್ರೊನೌನ್ಸಿಯೇಷನ್ಗೆ ನಾವು ಇದನ್ನ ಬಳಸ್ತೀವಿ. ಈ ಶಬ್ದಗಳಿಗೆ ನಾವು ಫೋನಿಕ್ ಸೌಂಡ್ಸ್ ಅಂತ ಹೇಳ್ತೀವಿ, ಫೋನಿಕ್ ಸೌಂಡ್ಸ್ ಅಥವಾ ಫೋನೀಮ್ಸ್ ಅಂತ ಹೇಳ್ತೀವಿ. ಫೋನಿಕ್ ಸೌಂಡ್ಸ್ ಅಂತ ಹೇಳ್ತೀವಿ, ಫೋನೀಮ್ಸ್ ಅಂತಾನು ಹೇಳ್ತೀವಿ. ಓಕೆ, ಸೊ ಫೋನಿಕ್ಸ್, ಫೋನಿ ಫೋನಿಕ್ಸ್ ಅಥವಾ ಫೋನೀಮ್ಸ್ ಅಂತ. ಓಕೆ, ಈ ಶಬ್ದಗಳಿಂದಲೇ ಎಲ್ಲಾ ಇಂಗ್ಲಿಷಲ್ಲೂ ನಿಮಗೆ ಓದ್ಲಿಕ್ಕೆ ಸಹಾಯ ಆಗೋದು. ಇದು ಸರಿಯಾಗಿ ಗೊತ್ತಿದ್ರೆ ಮಾತ್ರ ನಿಮಗೆ ನೈಂಟಿ ಪರ್ಸೆಂಟ್ ನೀವು ಇಂಗ್ಲಿಷ್ನ ಸ್ಪಷ್ಟವಾಗಿ ಓದ್ಬೋದು. ಇನ್ ಟೆನ್ ಪರ್ಸೆಂಟ್ ಸ್ವಲ್ಪ ಅಭ್ಯಾಸದ ಮೂಲಕ ಬರುತ್ತೆ. ಪ್ರಾಕ್ಟೀಸ್ ಮಾಡ್ತಾ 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 ವಿಷಯಗಳು, ಇನ್ನೂ ಕೆಲವು ವಿಷಯಗಳು ಸ್ಪೆಲ್ಲಿಂಗ್ ರೂಲ್ಸು ಅದು ಇದು ಅಂತೆಲ್ಲ ಇರ್ತವೆ, ಅದನ್ನೆಲ್ಲ ತಿಳ್ಕೊಂಡ್ರೆ ಆಗುತ್ತೆ. Okay okay so will see you next class. Current ಹೋಗುತ್ತಲ್ಲ, ಹೋಯ್ತಾ? ಕರೆಂಟ್ ಹೋಗಿ ಬಂತು. Okay okay students, will see you in the next class. Next class ಅಲ್ಲಿ ನೋಡೋಣ. ಇವತ್ತೇನ್ ಪಾಠ ಆಗಿದೆ ಅದು ವಿಡಿಯೋ ನಾನು ಕಳಿಸ್ತೀನಿ ನಿಮಗೆ. Okay, see you in the next class. Good night everyone. Current ಹೋಗಿ ಬಂತು.